ಏನ್ ಗೊತ್ತಾ, ಒಬ್ಬರಿಗೆ ಇಬ್ಬರಿಗೆ ಆದ್ರೆ ಮನೇಲಿ ಮಾಡ್ಬಿಡ್ಬೋದು, ಐವತ್ತು ಸಾವಿರ ಜನಕ್ಕೆ ಮಾಡ್ಬೇಕಂದ್ರೆ ಆಗಲ್ಲ.
ಹೌದು ಗಾಯ್ಸ್, ನೋಡಿ ಗಾಯ್ಸ್, ಬರೀ ಇದು ಇಟ್ಕೊಂಡು ಶೋ ಆಫ್ ಮಾಡ್ತವ್ರೆ ಗಾಯ್ಸ್.
ಬರೀ ಸಾಕದಷ್ಟ ಕೆಲಸ. ಫಸ್ಟ್ ತಿಪ್ಪಿ ನಾನು ನಾನೇ ಫಸ್ಟ್ ಬ್ರೋ ತಿರ್ಸಿದ್ದು.
ಹೋಗು ಬ್ರೋ,
ತಿರ್ಸಕ್ ಬರ್ತಾ ಇಲ್ಲ ಕರೆಕ್ಟಾಗಿ,
ಬರುತ್ತೆ.
ಅದಕ್ಕೆ ಮುದ್ದೆ ಜಾಸ್ತಿ ತಿನ್ನಲ್ಲ. ಹ್ಞೂ
ನೋಡಿ ಗಾಯ್ಸ್, ಇವ್ರು ಯಾರು ಗೊತ್ತಾ? ಇಷ್ಟಂಡ್ ಬಿರಿಯಾನಿ ಅವರು.
ಏ
ಕೆಳಗಡೆ ಹಾಕ್ರಿ.
ಓ ನ್ಯೂ ಇಯರ್ ವ್ಲಾಗ್ಲ చెప్పలేదు నువ్వు నిన్న ఎవరిని చూపియాల?
ಏ ತಿಪ್ಪೆ ತಕೊಂಡು
ಹಾ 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 ಬರ್ಲಿ, ಹಂಗೆ ಬರ್ಲಿ,
అట్లే అట్లే రాని వస్తా ఉంది రవంచి
ಇದ್ರೆ ಮೇಲ್ ಕೆತ್ಬೇಡ್ರಿ, ಹಂಗೆ ಇರ್ಲಿ.
ಗಾಯ್ಸ್ ಇವ್ರು ಗೊತ್ತಲ್ವಾ ಗಾಯ್ಸ್?
ఇన్ ಸ್ವಲ್ಪ ప్రెషరు చూడు వీళ్ళంతా ఎన్ని ముందర పడిన పోనా జల్దీ.
ಬ್ರೋ ನೋಡಿ ಗಾಯ್ಸ್, ಬರೀ ನಿಂತ್ಕೊಂಡು ಮಾತಾಡೋದಷ್ಟೇ ಗಾಯ್ಸ್, ಮಾಡಕ್ ಮಾತ್ರ ಆಗಲ್ಲ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ.
పోరా
వాళ్ళంతా ఓనర్ కొంచెం
ಥರ್ಟೀನ್.
నో తిప్పాను.
ಹ್ಮ್ ವ್ಲಾಗ್ ಮಾಡ್ತಾ ಇದ್ದೀನಿ, ವ್ಲಾಗ್. ಹಾಯ್ ಮಾಡಿ, hi hi guys, hi bye hi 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 hi.
bye.
Angle
నాకు నీళ్ళు అందుతలే ఎక్కడను.
వ్యూస్ రాకుంటే తింటా రేట్లు. ಏನ್ ಗಾಯ್ಸ್ ಹಿಂಗ್ ಮಿಂಚ್ತಾ ಇದಾರೆ ಇವರು ಲೈಟ್ ಕೆಳಗಡೆ.
ತಿನ್ನಂಗಿದ್ರೆ ಬನ್ರಿ, ಕೊಡ್ತೀವಿ.
ಬರ್ತೀವಿ ಬರ್ತೀವಿ,
ಇವ್ರಿಗೆ ಅದು ಅದ್ಲೇ ಕಬ್ತ ಪುನಃ
ಆಯ್ತು. ನಮ್ಮ ಆಂಟಿ ನೋಡಿ ಗಾಯ್ಸ್ ಹೆಂಗ್ ನಗ್ತಿದ್ದಾರೆ. Cinematic video guys.
ಏಯ್ చూసుకునేయండా చెయ్యిపోయినట్టే.
ಲೈಟ್ ಬೇಕಾ ಬ್ರೋ?
ಏ ಏ ಕಲ್ಪ
కలుపుకో లేదా మాకు కావాల్సి
ಆತ ಓಡ್ನ ಎತ್ತರ್ಕೊಂಡ ಮ್ಯಾಟ್ರ್ ಇಂತೆ ಹಿಂಗೊಂದು ಅನ್ನ
ఫోటో పోదాం మనము. ఏ పద వాళ్ళు ఇంకా కలిపేది ఇంకా ఎంతసేపు అవుతుంది పద.
పుడతానే ఉంటావి.
ఈడ్రా అదో ఈడ.
ದೇವದ ಬಿಸಿ ಬಿಸಿ ಸಾಂಗ್ ಓನರ್
ಕೇಳಕ್ ಸಾಂಗ್ ಓನರ್ ಬೇರೆ ಇದಾರ.
ಸಾಂಗ್ ಆಡ್ರೆ ಹ್ಞೂ ಸಾಂಗ್ ಆಡು ಅಂದ್ರೆ ವಿಡಿಯೋ ಮಾಡ್ತಿರೋ ತಪ್ಪಿಗೆ ಬಡ್ಡಿ ಮಗ್ನೆ ಅಂತವ್ರೆ ಗಾಯ್ಸ್.
ಅದ್ ಸಾಂಗು ಗಾಯ್ಸ್, ಬಡ್ಡಿ ಮಗನ್ ಕ್ರ್ಯಾಕರ್ಸು ಗಾಯ್ಸ್. ನಾನು ಅಂದಿದ್ದು
ಕ್ರ್ಯಾಕರ್ಸು ಓನರು ಬಡ್ಡಿ ಮಗ್ನಂತೆ.
ನೆಕ್ಸ್ಟ್ ಶಾಪು ಅತ್ತಿಬೆಲೆಯಲ್ಲಿ ಕ್ರ್ಯಾಕರ್ ಶಾಪ್ ಇದೆ ಗಾಯ್ಸ್, ಎಲ್ಲರೂ ಒಂದ್ಸಲ ವಿಸಿಟ್ ಮಾಡಿ.
ಹ್ಞೂ ಗಾಯ್ಸ್. ಅಂಕಲ್ ನೀವೇನಾದ್ರು ನೋಡಿದ್ರೆ ನೋಡಿ ನಿಮ್ಮನ್ನೇ ಬಡ್ಡಿ ಮಗ್ನೆ ಅಂತವಳೆ. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ನೀವು ಇಲ್ಲಿ ಅಡ್ಗೆ?
ಐದು ವರ್ಷದಿಂದ ಮಾಡ್ತಾ ಇದ್ದೀರಮ್ಮ. ನೀವು ಯಾವತ್ತಿಂದ ಬಂದಿದ್ದೀರಾ?
ಹಾ, ನಾವಿವತ್ತೆ ನಾವಿವತ್ತೇ ಗಾಯ್ಸ್ ಬಂದಿರೋದು.
ಹಾ, ಎಲ್ಲ ಹೋಗಿ ಭಕ್ತಾದಿಗಳಲ್ಲಿ ಕೇಳ್ಕೊಂಬನ್ನಿ ಅಮ್ಮ.
ಹಾ ಹಾ
ಇಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾವ್ರೆ, ಏನ್ ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಕೇಳ್ಕೊಂಬನ್ನಿ.
ಹಾ ಓಕೆ ಸರ್.
ಹಾ, ಆಯ್ತು.
ಹಾ ಕೇಳ್ಕೊಂಡ್ ಬರ್ತೀನಿ ಸರ್. ಮೇಡಮ್ ಹೇಳಿ ಮೇಡಮ್, ಎಷ್ಟು ವರ್ಷದಿಂದ ಮಾಡ್ತಾವ್ರೆ ಮೇಡಮ್ ಇವರು?
ಏನ್ ಹೇಳ್ಬೇಕು ಮೇಡಮ್? ಐದು ವರ್ಷದಿಂದ.
ಹೆಂಗಿದೆ ಮೇಡಮ್ ಊಟ ಎಲ್ಲ?
ಚೆನ್ನಾಗಿದೆ.
ಉಪ್ಸಾರು ಮುದ್ದೆ, ಮೊಳಕೆ ಹುಳಿ
ಭಕ್ತಾದಿಗಳಲ್ಲಿ ಕೇಳಿ.
ಹಾ ಕೇಳ್ತಾ ಇದ್ದೀವಿ ಕೇಳ್ತಾ.
ಪಲ್ಯ.
ಹಾಯ್ ಶೈ ಅವ ಹಾಯ್ ಪೆದಮ್ಮ ಬಾಯ್ ಹಾಯ್. ಅಂಕಲ್ ಊಟ ಚೆನ್ನಾಗಿದೀಯಾ?
ತಿಂದು ನೋಡಿದ್ರೆ ಹಾಂ ಸೂಪರ್.
ಗಾಯ್ಸ್ ಅರುಣಣ್ಣ ಕಷ್ಟಪಟ್ಟು ಅಣ್ ಅನ್ನ ಹಾಕ್ತಿದ್ದಾರೆ guys. M L A ma'am hi hi.
Super ಆಗದಮ್ಮ, ಎಲ್ಲಾನು ಸೂಪರ್ ಆಗಿದೆ.
ಹಾಂ ಎಷ್ಟು ವರ್ಷದಿಂದ ಬರ್ತೀರಾ ಅಂಕಲ್ ನೀವು?
ನಾವು ಈ ವರ್ಷ ಫಸ್ಟ್ ನಡ್ಕೊಂಡು ಈ ವರ್ಷ.
ಹಾಂ ನಡ್ಕೊಂಡು.
ಬೆಳ್ಳಗ್ ಬರ್ಲಿ ಭಕ್ತಾದಿಗಳೇ.
ಬೆಳ್ಳಗ್ ಬರ್ಬೇಕಂದ್ರೆ ನೋಡು.
ಏಷ್ಯನ್ ಪೇಂಟ್ ಶೀಘ್ರ ದೃಢ ಬಳಕೆಗಾಗಿ ಅದನ್ನು ಬಳಸಿ ನನ್ನನ್ನು ನೋಡಿ.
ಬ್ರೋ ನೀವು ಎಷ್ಟು ವರ್ಷದಿಂದ ಈ ವೇಷ ಹಾಕೊಂತೀರಿ ಬ್ರೋ?
ಬಿಸಿ ಬಿಸಿ ರಾಗಿ ಮುದ್ದೆ,
ಕಳೆದ ಹನ್ನೊಂದು ವರ್ಷಗಳಿಂದ ಕಳೆದ ಹನ್ನೊಂದು
ಹಾ
ಉಪ್ಪು ಸಾರು, ಬನ್ನಿ ಉಳ್ಳಿಕ ಮಳೆ
ವರ್ಷಗಳಿಂದ.
ಎರಡು
ಮೊಳಕೆ ಉಳ್ಳಿಕಾಳು ಸಾರು. ಆಹಾ, ಬನ್ನಿ ಸ್ವಾಮಿ ಬನ್ನಿ.
ಹಂಗೆ ಮ್ಯಾಟ್ರು. ಅಂಕಲ್ ಹೇಗಿದೆ ಊಟ? ಚೆನ್ನಾಗಿದೆ. ತಾತ ಹೇಗಿದೆ ಊಟ? ಚೆನ್ನಾಗಿದೆಯಾ? ನಮ್ಮ ಈಶಣ್ಣ ಅವ್ರು ಗಾಯ್ಸ್ ಇಲ್ಲಿ ಸೌಂಡ್ಸ್ ಬರ್ತೈತಲ್ಲ ಅದ್ರ ಓನರು ಗಾಯ್ಸ್. ಈಶಣ್ಣ ಹಾ ಸೌಂಡ್ ಸಿಸ್ಟಮ್ ಓನರ್ ಗಾಯ್ಸ್. ಈಶಣ್ಣ hi sub hi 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 hi. ಇವರು ಅವರ ವೈಫು ಗಾಯ್ಸ್.
ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ,
ಸ್ವಾಮಿ ಮಲಯ ಮಾದೇವ ಬಾರೋ.
ದೇವ ಮಾದೇವ ಬಾರೋ ಸ್ವಾಮಿ, ಮಲೆಯ ಮಾದೇವ ಬಾರೋ.
ಗಾಯ್ಸ್ ಇವರು ತುಂಬಾ ಒಳ್ಳೆ ಸಿಂಗರ್ ಗಾಯ್ಸ್.
ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು ಏಳೇಳು ಮಲೆಯ ಮೆರೆದು ನಡುಮಲೆಯಲ್ಲಿ ನೆಲೆಗೊಂಡು ನಗು ನಗುತ ಕುಳಿತಿರುವ ದೇವ ಮಾದೇವ ಬಾರೋ ಸ್ವಾಮಿ ಮಲೆಯ ಮಾದೇವ ಬಾರೋ.
ಅಣ್ಣ ಹಾಯ್ ಹಾಯ್ ಹಾಯ್. ಯಾವಾಗೂ ಕ್ಯಾಮ್ರಾ ಇವನ ಹತ್ರನೇ ಇರುತ್ತೆ ಗೈಸ್, ಅನ್ಎಕ್ಸ್ಪೆಕ್ಟೆಡ್.
ನಾನೇ ಅಲ್ವಾ ಭಟ್ರು?
ಅದೇ ಇವರೇ ಭಟ್ರು ಮಾಡಿದ್ರಲ್ಲ, ಏನದು
Last time new year ಅಲ್ಲಿ
ಮಶ್ರೂಮ್ ಬಿರಿಯಾನಿ ಮಾಡಿದ್ರಲ್ಲ ಗಾಯ್ಸ್. ಮಾಡಿದ್ ಮಾತ್ರ ಇವರು ಗಾಯ್ಸ್, ಇನ್ನೆಲ್ಲಾನು ಯಾರ್ದು ಗೊತ್ತಾ? ಇವರೇ. ಅದನ್ನ ಎಲ್ಲ ಐಟಮ್ಸ್ ಎಲ್ಲ ರುಬ್ಬಿ ಏನೇನು ಬೇಕು ಅಂತ ಹೇಳಿ ಎಲ್ ಐಟಮ್ಸ್ ಅದು ಏನದು ಮಸಾಲೆ ಗಾಯ್ಸ್, ಇವರೇ ಗಾಯ್ಸ್. ಆ ಮಶ್ರೂಮ್ ಬಿರಿಯಾನಿ ಓನರ್ ಗಾಯ್ಸ್ ಇವರೇ ಗಾಯ್ಸ್. ಇವರು ನಮ್ಮ ತಾಯಿಯವರು ಗಾಯ್ಸ್, ಕತ್ಲಲ್ಲಿ ನಿಂತ್ಕೊಂಡಿದ್ದಾರೆ.
ಏ ಕಾಡ್ ಮನುಷ್ಯರು ಬಂದವ್ರೆ ಮುದ್ದೆ ಇಕ್ಕೋದಕ್ಕೆ, ಕಾಡ್ ಮನುಷ್ಯರು.
ఆయన వంట చేస్తా భోజనం పెడతా ఉండాడు ಎಂಟರ್ಟೈನ್ಮೆಂಟ್ಗೋಸ್ಕರ. ಅದು ವೇಷ ಹಾಕೊಂಡಿರೋದು ಅವ್ರು. ಮೇಡಮ್ ನಿಮ್ಮ ಹೆಸರು?
ಒನ್ ಸೆಕೆಂಡ್ ಹಾಯ್, ನನ್ನ ಹೆಸರು ಸೌಮ್ಯ. ಮೂವಿ ಗೊಂಬೆ ಮಾನ್ಯ.
ಮೇಡಮ್ ನಿಮ್ಮ ಹೆಸರು? ಮೇಡಮ್ ನಿಮ್ಮ ಹೆಸರು?
ಪಾರ್ವತಿ ರಾಮ್.
ಪಾರ್ವತಿ. ಬನ್ನಿ ಗೈಸ್, ಇನ್ನೂ ತುಂಬ ಜನ ನಾವು ಮಾತಾಡಿಸ್ಬೇಕು. ಮೇಡಮ್ ನಿಮ್ಮ ಹೆಸರು? ಮೇಡಮ್ ಸುಮಲತಾ.
ಸುಮಲತಾ.
ಮಾಲಾತ ಅಂಬರೀಶ್
ಮೇಡಮ್ ನಿಮ್ಮ ಹೆಸರು? ಮೇಡಮ್ ನೀವು ಅಂಬಿಕಾನ?
ಏ ನಾಗವೇಣಿ ಶ್ಯಾಮ್ ಸುಂದರ್.
ನಾಗವೇಣಿ ಶ್ಯಾಮ್ ಸುಂದರ್. ಮೇಡಮ್ ನಿಮ್ಮ ಹೆಸರು ಮೇಡಮ್? ರಿಷಿಕಾ ರಾಮ್ಕೆ ಮೇಡಮ್. ಸಾ ಗಾಯ್ಸ್ ಗೊತ್ತಲ್ವಾ ಗಾಯ್ಸ್, ಸಾರಿ ಏನೇನೋ ಮಾತಾಡ್ತಾ ಇದ್ದೀನಿ ಗಾಯ್ಸ್.
ಮೇಡಮ್
ಇವರು ಭಟ್ರು ಫೇಮಸ್ಸು ಗೊತ್ತಿರುತ್ತಲ್ವಾ, ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಟ್ಟಿದ್ದೆ ಅಲ್ವಾ ಸಾಗರ್ ರಾಜ್ ಅವರು.
ಏ ಮೈನ್ ಓನರ್ ಹೆಸರೇ ಕೇಳಲಿಲ್ಲ.
ಸಾಗರ್ ಅಂತ.
ಅಲ್ಲ ಅಲ್ಲ,
ಅಂಕಲ್ ಬ್ಯುಸಿ ಇದ್ದಾರೆ ಗಾಯ್ಸ್, ಎಲ್ಲಿ ಮಕ್ಕು ಕೊಡಿತಾರೆ ಅಂತ ನಾನೇನು ಕೇಳ್ತಿಲ್ಲ.
ಇಲ್ಲ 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 ಇಲ್ಲ, ಪರವಾಗಿಲ್ಲ. ಏ ಕೇಳಿ ಕೇಳಿ ಹೇಳ್ತಾರೆ.
ಅಂಕಲ್ ನಿಮ್ಮ ಹೆಸರು ಅಂಕಲ್? ನೋಡ್ದ ಗಾಯ್ಸ್, ಏ ಉಂಡಮ್ಮ ಅಂತವ್ರೆ ಗಾಯ್ಸ್, ಮಕ್ಕರ್ ಗಾಯ್ಸ್ ಸುಮ್ಮನೆ.
ಅವ್ರ ಹೆಸರು ಮುನ್ರಾಜ್.
ತಿನ್ನಕ್ಕೆ
ಅವ್ರ ಹೆಸರು ಮುನ್ರಾ ಮುನಿರಾಜ್ ಗಾಯ್ಸ್, ಮುನ್ರಾಜ್ ಗಾಯ್ಸ್. ಹೆಸರು ಮೇಡಮ್?
ಮಹೇಶಮ್ಮ ಅಂತ.
ಮಹೇಶಮ್ಮ ಅಂತ ಗಾಯ್ಸ್. ಗಾಯ್ಸ್ ಇವರು ಗಾಯ್ಸ್ ಯಾವಾಗ ಎಂಟ್ರಿ ಕೊಟ್ರಿ ಗಾಯ್ಸ್? ಯಾವಡ ಸೋನ ಇವಡ ನೋಡಿ ಗಾಯ್ಸ್, ಇವಾಗೆ ಬಂದು ಅಡುಗೆ ಎಲ್ಲ ಮಾಡ್ತಿದ್ದಾರೆ ಗಾಯ್ಸ್. ನಮ್ದು together vlogs YouTube channel. Bye
ಮೊಳಕೆ ಹುಳಿ ಬಸ್ಸಾರು ಮುದ್ದೆ.
ಮಮ್ಮಿ. ಅವಡನ್ನ ಶಬ್ದ ಕದ ರೈಮಿಂಗ್ చెప్పు.
ವಿಶಿಖ ಯೂಟ್ಯೂಬ್ ಚಾನಲ್.
ఏ అది కాదు, అదే అదేమో ఓట అనో ఏమో అంటూ అంటూ కదా.
ಹೊಟ್ಟೆ ತುಂಬ ಊಟ, ದೇವಸ್ಥಾನ ತನಕ ಕಾಲು ತುಂಬ ಓಟ.
ಓ
ಹೊಟ್ಟೆ ತುಂಬ ಊಟ ಮಾಡಿ, ದೇವಸ್ಥಾನ ತನಕ ಕಾಲು ತುಂಬ ಊಟ ಮಾಡಿ.
ಇದು ಭಕ್ತರೆಲ್ಲ ನಾಚ್ಕೊಳ್ಳೋಂತ ಇಸ್ಯ.
ನಮ್ಮ ಇದಕ್ಕೆಲ್ಲ ಮುಂದೆ ಇಟ್ಟವಾದ ಶ್ರೀನಿವಾಸ ಶ್ರೀನಿವಾಸ್ ಅವರು ಒಂದೆರಡು ಸಾಂಗ್ ಹಾಡ್ತಾ ಇದ್ದಾರೆ. ಅದನ್ನು ತೃಪ್ತಿಯಿಂದ ಊಟ ಮಾಡ್ತಾ, ಆನಂದದಿಂದ ಕೇಳ್ತಾ, ಖುಷಿ ಪಡಿ, ಸವಿರಿ, ಸಂತೋಷ ಪಡಿ, ಸಂಭ್ರಮ.
ಏನ್ರಿ ಕಾಯ್?
ಮಂಗಳಾರತಿ ಬೆಳಗುವೆಯೋ ಮಾಯಕಾರ, ಮಂಗಳ ಮಹಿಮ ಏಳು ಮಲೆಯ ಮಾಯಕಾರ, ನಮ್ಮ ಮಂಗಳ ಮಹಿಮ ಏಳು ಮಲೆಯ ಮಾಯಕಾರ.
ಮಾಯಕಾರ. ಬನ್ನಿ ಗೈಸ್, ನಮ್ಮ ಹುಡುಗಿರು. ಹಾಯ್ ಹಾಯ್ ಹಾಯ್.
ಸ್ವೀಕರಿಸಬೇಕಾಗಿ ವಿನಂತಿ. ಹಾಡಾಡ್ತೀರಿ, ಮಾತಾಡ್ತೀರಿ, ಏನಾದ್ರೂ ತಪ್ಪಿದ್ರೆ ಕ್ಷಮಿಸ್ಬಿಡಿ.
ಸಖತ್ತಾಗಿದೆ ಅಂತೆ ಗಾಯ್ಸ್ ಊಟ. ಹಾ,
ಉಪ್ಸಾರು ಮುದ್ದೆ,
ಇದು ರೈಸ್, ಅದು ಸಾಂಬಾರ್, ಅಲ್ಲಿ ಮುದ್ದೆ.
ಉಪ್ಸಾರು ಮುದ್ದೆ, ಮೊಳಕೆ ಹುಳಿ ಪಲ್ಯ
ಹಾಯ್, ನಮಸ್ತೆ.
ಇಟ್ಕೊಂಡು ಎಲ್ಲರೂ ಬಿಸಿ ಬಿಸಿ ರಾಗಿ ಮುದ್ದೆ, ಉಪ್ಸಾರು, ಮೊಳಕೆ ಹುಳಿ ಪಲ್ಯ ದಯವಿಟ್ಟು ಬಂದು ಎಲ್ಲರೂ.
ಮಾದಪ್ಪ ಅಂತೆ ಗಾಯ್ಸ್, ಮಾದಪ್ಪ ಅಲ್ಲ ಮಾದಪ್ಪ ಅಂತೆ ಸುಮನ್ ಅವರು.
ಗೈಸ್, ಅವ್ರನ್ನ ಹೈಲೈಟ್ ಮಾಡ್ಬೇಕಂತ.
ಆ ಪದಂಡ.